Hi guys, good morning. ಇನಿ ಸಂಡೇ, ಯಾನ್ ಪೇಂಟೆಗ್ ಮಾತ ಪೋದು ಬತ್ತೀನಿ. ಚೂರು ಅಂಚ ಇತ್ತೆ ರೆಡಿ ಆದ್ದಲಕ ಉಲ್ಲೆ. ಯಾನ್ ಚೂರು ಪಿದಾಯಿ ಪೋಯೆರೆ ಇತ್ತುಂಡು, ಅಂಚ ಪೋದು ಬತ್ತೀನಿ. ಸುಮಾರು ದಿನ ಆಂಡ್ ವ್ಲಾಗ್ ಮನ್ಪಂದೆ, ಮೂಜಿ ನಾಲ್ ದಿನ ಆಂಡ್ ವ್ಲಾಗ್ ಮನ್ಪಂದೆ. ಕೆಲವೆರ್ನ ಕಮೆಂಟ್ಸ್ ಎಲ್ಲ ಬರೊಂದುಂಡು, ದಾನೆ ಅಕ್ಕ ವ್ಲಾಗ್ ಇಜ್ಜಿ, ದಾನೆ ಸುದ್ದಿ ಇಜ್ಜಿ, ದಾನೆ ವ್ಲಾಗ್ ಪಾರ್ದಿಜಾರಂದು. ಯಾನೊಂಜಿ ಡಿಸಿಷನ್ಗೆ ಬೈದೆ ಗೈಸ್. ನಿಕ್ಲೆ ಮಾತ ಬೇಜಾರಾವು, ಕೆಲವುದಕ್ಲೆ ಮಸ್ತ್ ಜನಕ್ಕೆ ಬೇಜಾರಾವು. ದಾದ ಪಂಡ ಯಾನ್ ಯೂಟ್ಯೂಬ್ ಕ್ವಿಟ್ ಮಂತೊಂದುಲ್ಲೆ. ದಾಯೆ ಪಂಡ ಎಂಕ್ ನನ ಕಂಟಿನ್ಯೂ ಮನ್ಪೆರೆ ಇಷ್ಟ ಇಜ್ಜಿ. ಯೂಟ್ಯೂಬ್ ಬೊರ್ಚಿಂದ ಆವೊಂದುಂಡು. ಯೂಟ್ಯೂಬ್ದಾದ್ರೆ ಎಂಕ್ ಮಸ್ತ್ ಜನ ಮಸ್ತ್ ಇಂಡೈರೆಕ್ಟ್ ಆದ್ ಮಾತ ಎಂಕ್ ಹರ್ಟ್ ಮಂತಿಲಕ ಆಪುಂಡು. ಎಂಕ್ ದಾದನ ಎಂಕ್ ಅಂಚ ಫೀಲ್ ಆಪುಂಡು ಅತ್ತ ಅಕ್ಲ್ ಹರ್ಟ್ ಮಂತೊಂದುಲ್ಲೆರ್ ಎಂಕ್ ಗೊತ್ತುಜ್ಜಿ. ಬೊರ್ಚಿಂದ್ ಪೊನ್ನುಲೆ ಪೊನ್ನುಲೆಗ್ ಶತ್ರುಂದ್ ಪನ್ಪೆರತ ಅಂಚ. ಅವು ಪನರೆ ಮಾತ ಎಂಕ್ ಇಷ್ಟ ಇಜ್ಜಿ. ಅಂಚಾದ್ ಯೂಟ್ಯೂಬ್ಲ ಬೊರ್ಚಿ ಓಲ ಬೊರ್ಚಿ, ಆರಾಮಡ್ ಇಪ್ಪುಗ, ರಗಾಳೆ ಇಜ್ಜಂದೆ ಏರೆಗ್ಲ ಕಿರಿಕಿರಿ ಬೊರ್ಚಿಂದ್ ಕ್ವಿಟ್ ಮನ್ಪೊಡೊಂದುಲ್ಲೆ. ಅಂಚ ನಿಕ್ಲ್ ಕೇನ್ನೇಕ್ ಒಂಜಿ ಲಾಸ್ಟ್ ಒಂಜಿ ವ್ಲಾಗ್ ಮಂತ್ ಪಾಡ್ಗ ಅಂದ್ ಯಾನ್ ವ್ಲಾಗ್ ಮಂತೊಂದುಲ್ಲೆ. ಮಸ್ತ್ ಬೇಜಾರಾಪುಂಡು ಎಂಕಲ, ಮಸ್ತ್ ಪಂಡ ಮಸ್ತ್ ಬೇಜಾರಾಪುಂಡು. ಯಾನ್ ಎನ್ನ ಡ್ರೀಮ್ ಉಂದು ಯೂಟ್ಯೂಬ್ ಮನ್ಪೊಡು ಎನ್ನ ಡ್ರೀಮ್. ಬಟ್ ದಾದ ಮನ್ಪುನಿ, ಪನ್ಪುನಕ್ಲ್ನ ಬಾಯ್ರ್ದ್ ಮಾತ ಕೇನರೆ ಎಂಕ್ ಇಷ್ಟ ಇಜ್ಜಿ. ಏತುಂದು ಕೇನೊಲಿ ಸಹಿಸೊನೊಲಿ, ಮಸ್ತ್ ಕೇನರೆ ಆಪುಜಿ. ಅಂಚಾದ್ ಕ್ವಿಟ್ ಮಂತೊಂದುಲ್ಲೆ. ಈತ್ ಜನ ಸಬ್ಸ್ಕ್ರೈಬರ್ ಆಯೆರ್ ಎಂಕ್ ಈತ್ ಸಪೋರ್ಟ್ ಕೊರಿಯರ್, ಮಸ್ತ್ thanks ಮಾತೆರೆಗ್ಲ. ಮಸ್ತ್ ಮಸ್ತ್ ಸಪೋರ್ಟ್ ಮಂತುದಾರ್ ಎಂಕ್. ನನಾತ್ ಯಾನ್ ದುಂಬು ಪೋಡುಂದು ಮಾತ ಪಂತಾರೆ. ಆಂಡ ಯಾನ್ ನಿಕಲ್ನ ಮಾತ ಆಸೆನ್ ನಿರಾಸೆ ಮಂತೊಂದುಲ್ಲೆ ಅಂದ್ ಆವೊಂದುಂಡು ಎಂಕ್. ಆಂಡ ದಾದನ ಬೊರ್ಚಿನ ನಿಕುಲು ತೂದಿಪ್ಪರ್ ಎನ್ನ ವ್ಲಾಗ್ ಏರ್ಲ ಬರ್ಪುಜೆರ್ಲ ಪಂಡ ಮಸ್ತ್ ಸಪೋರ್ಟ್ ಉಂದು ಏರ್ಲ ಇಜ್ಜೆರ್ಲ. ಎಂಕ್ ಇಲ್ಲದಕ್ಲ್ ಸಪೋರ್ಟ್ ಉಲ್ಲೆರ್, ಅಮ್ಮ ಅಣ್ಣೆ ಮಸ್ತ್ ಸಪೋರ್ಟ್ ಉಲ್ಲೆರ್. ಆಂಡ ಅಕ್ಲ್ ವ್ಲಾಗ್ ಬರ್ಪುಜೆರ್, ಅವು ಮಲ್ಲೆಜಿ. ಎಂಕ್ ಇಲ್ಲದಕ್ಲ್ನ ಸಪೋರ್ಟ್ ಉಂಡು. ಬಾಕಿದಕುಲು ಸಪೋರ್ಟ್ ಬೋಡುಂದು ಯಾನ್ ಪನ್ಪುನಿ ಅತ್ತ್ ಬಾಕಿದಕ್ಲ್ನ. ಆಂಡಲ ದಾದನ ಅಂಚ ಮೂಜಿ ನಾಲ್ ದಿನರ್ದಿಂಚ ವ್ಲಾಗ್ ಇಜ್ಜಾಂಡ್. ಇಜ್ಜಿಂಡ ಯಾನ್ ಒಂಜಿ ದಿನ ಅತ್ತ್ ಪಿರೊಂಜಿ ಒಂಜಿ ದಿನ ಬುಂಡ ನೆಕ್ಸ್ಟ್ ಡೇ ಆಂಡಲ ದಾದಾಂಡಲ ಒಂಜಿ ವ್ಲಾಗ್ ಮಂತ್ ಪಾಡೊಂದಿತ್ತೆ. ಮೂಜಿ ದಿನ ನಾಲ್ ದಿನ ಆಪುಂಡು ಇನಿಕ್ ಕಂಟಿನ್ಯೂಸ್ ಯಾನ್ ವ್ಲಾಗ್ ಪಾಡಂದೆ. ಅಂಚ ಮಸ್ತ್ ಚೂರು ಬೇಜಾರ್ಲ ಇತ್ತು ನಿಂಕ್. ಅಂಚಾದ್ ಯಾನ್ ವ್ಲಾಗ್ ಮನ್ಪೆರೆ ಆಯ್ಜಿ. ಇನಿ ಒಂಜಿ ನಿಕ್ಲೆ ಮತ್ತೊಂಜಿ ಲಾಸ್ಟ್ ಒಂಜಿ ವ್ಲಾಗ್ ಕ್ಲಾರಿಟಿ ಕೊರ್ಕ, ಯಾನ್ ನನ್ನ ವ್ಲಾಗ್ ಮಂತೊಂದಿಜ್ಜಿ ಇಂದ್ ಪನ್ಪುನೇಕ್ ಯಾನೊಂಜಿ ವ್ಲಾಗ್ ಮಂತೊಂದುಲ್ಲೆ ಅತೆ. ಮಸ್ತ್ thanks, ಮಸ್ತ್ ನಿಕ್ಲೆಗ್ ಏತ್ thanks ಪಂಡಲ ಯಾರಂದ್. ಮಸ್ತ್ ಸಪೋರ್ಟ್ ಕೊರ್ತಾರ್ ಎಂಕ್. ಮುಟ್ಟದಕ್ಲ್ ಕೊರಂದಿನ ಸಪೋರ್ಟುನ್ ಪೂರ ನಿಕುಲು ಮಾತ ಏರಿಂದ್ ಎಂಕ್ ಗೊತ್ತುಜ್ಜಿ. ಮಸ್ತ್ ಸಪೋರ್ಟ್ ಕೊರ್ದು ಮಸ್ತ್ ಎಂಕರೇಜ್ ಮಲ್ತೊಂದಿತ್ತಾರೆ. ಅಕ್ಕ ಅಕ್ಕ ಅಂದ್ ಪೂರ ಲೆತ್ತೊಂದು ಬಾರಿ ಖುಷಿ ಆವೊಂದಿತ್ತು ಎಂಕ್. ಎಂಕ್ ದುಂಬೆ ಒಂಜಿ ಆಸೆ ಇತ್ತುಂಡು, ಎಂಕ್ ಅಣ್ಣೆ ಉಲ್ಲೆ ಅಂದ್. ಎಂಕ್ ಒಂಜಿ ಮೆಗ್ಯೆ ಇಪ್ಪೊಡುಂದು ಬಾರಿ ಆಸೆ. ಎನ್ನ ಕಸಿನ್ ನಕ್ಲೆನ್ ಮಾತ ಯಾನ್ ಆತ್ ಮೋಕೆ ಮನ್ಪೆ ಮೆಗ್ಯನಕ್ಲೆನ್. ಎಂಕೊಂಜಿ ಸ್ವಂತ ಮೆಗ್ಯೆ ಇಪ್ಪೊಡುಂದು ಬಾರಿ ಆಸೆ ಇತ್ತುಂಡು. ಆಂಡ ಎಂಕ್ ಏತೋ ಜನ ನಿಕ್ಲ್ ಸಬ್ಸ್ಕ್ರೈಬರ್ ನಕ್ಲ್ ಅಕ್ಕ ಅಕ್ಕ ಅಂದ್ ಪನ್ಪರ್, ಎಂಕ್ ಮಸ್ತ್ ಖುಷಿ ಆಪುಂಡು.
ಬಟ್ ದಾದ ಮನ್ಪುನೆ, ನಿಕ್ಲ್ನ ಮೋಕೆ ಪ್ರೋತ್ಸಾಹ ಮಾತ ನನಲ ಎನ್ನ ಮಿತ್ತ್ ಇಪ್ಪಡ್. ಆಂಡ ಯಾನ್ ವ್ಲಾಗ್ ಮಾತ್ರ ಕಂಟಿನ್ಯೂ ಮಂತೊಂದಿಜ್ಜಿ. ಆಶೀರ್ವಾದ ಎನ್ನಡ್ದ್ ಮಲ್ಲಕ್ಲ್ ಏರ್ ತೂವೊಂದುಲ್ಲೆರ್, ನಿಕ್ಲ್ನ ಆಶೀರ್ವಾದ ಮಾತ ಎನ್ನ ಮಿತ್ತ್ ಏಪಲ ಇಪ್ಪೊಡು. ಲೈಫುಡು ದುಂಬುಗ್ಲ ಯಾನ್ ಸಕ್ಸಸ್ ಆವೊಡುಂದು ನಿಕ್ಲ ಆಶೀರ್ವಾದ ಕೊರೊಡು ಎಂಕ್. ಉಂದೊಂಜಿ ಮಸ್ತ್ ಆಸೆಡ್ ಯಾನ್ ಸ್ಟಾರ್ಟ್ ಮಂತಿನ ಜರ್ನಿ ಉಂದು. ಈತ್ ಬೇಗ ಎಂಡ್ ಆಪುಂಡು ಯಾನ್ ಎನ್ನಿದೆ ಇಜ್ಜಾಂಡ್. ದಾಲ ಮನ್ಪೆರೆ ಆಪುಜಿ, ಅವು ಪನ್ಪೆರತ್ತ ನಮ್ಮ ಹಣೆ ಬರಹಡ್ ಎಂಚಿನ ಇಪ್ಪುಂಡು ಅಂಚನೆ ಆಪುನಿಂದ್. ಐಕ್ ಸ್ಪೋರ್ಟಿವ್ ಆದ್ ದೆತೊಂದುಲ್ಲೆ ಯಾನ್. ಅಂಚಾದ್ ಬೊರ್ಚಿಂದ್ ಎಂಡ ಏರಾಂಡಲ ಬತ್ತುದು ಅಂಚ ಇಂಚ ಅಂದ್ ಯೂಟ್ಯೂಬ್ದ ಬಗ್ಗೆ ಪಂಡ ಎಂಕ್ ಮಲ್ಲೆಜ್ಜಿ. ಎನ್ನ ಅಮ್ಮಡ ಆವಡ್ ಅತ್ತ್ ಏರ್ಡ ಏರ್ಡಾಂಡಲ ಪೋದು ಅಂಚಗೆ ಇಂಚಗೆ ಅಂದ್ ಪಂಡ ಅವು ಎಂಕ್ ಇಷ್ಟ ಆಪುಜಿ. ಐಕ್ ಬೋಡಾದ್ ಯಾನ್ ಕ್ವಿಟ್ ಮಂತೊಂದುಲ್ಲೆ ಆತೆ. ನಿಕ್ಲೆಗೆ ಗೊತ್ತಿಪ್ಪು ಯಾನ್ ಏತ್ ಖುಷಿಟಿತ್ತೆ ಮಾನಿಟೈಸೇಷನ್ ಆನ್ ಆತುಂಡು ಪಂತೆ. ಎಂಕ್ ಮಸ್ತ್ ಬಂಗ ಉಂಡು ಯಾನ್ ನಿಕ್ಲೆ ಪಂತೆ. ನನ ಪಿರ ಪಿರ ಯಾನ್ ಪನ್ಪುಜಿ ಬಂಗ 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 ಅಂದ್. ಮಾತೆರೆಗ್ಲ ಬಂಗ ಇಪ್ಪುನನೆ. ಆಂಡ ಮಸ್ತ್ ಒಂಜಿ ಹ್ಯಾಪಿಡ್ ಇತ್ತೆ, ನನಾಂಡಲ ಎನ್ನ ಲೈಫ್ ಚೇಂಜ್ ಆವು ದುಂಬಗ್ ಅಂದ್. ಬಟ್ ಆಯ್ಚಿ. ಅಂಚ ದಾದ ಮನ್ಪುನೆ, ಎಂಕ್ ದಾದ ಪನೊಡುಂದೇ ಗೊತ್ತಾವೊಂದಿಜ್ಜಿ. ಎನರ್ದ್ ಜಾಸ್ತಿ ನಿಕ್ಲೆ ಬೇಜಾರಾವೊಂದು ಗೊತ್ತಾಪುಂಡು. ಎನ್ನ ವ್ಲಾಗ್ ಏರ್ ಮಾತ ಇಷ್ಟ ಮಂತೊಂದುಲ್ಲರ್, ಏರ್ ಮಾತ ತೂವೊಂದುಲ್ಲರ್ ಡೈಲಿ. ಮಸ್ತ್ ಬೇಜಾರಾಪುಂಡು ಎಂಕ್ ಗೊತ್ತುಂಡು. ಸಾರಿ, ಮಸ್ತ್ ವೆರಿ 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 ಸಾರಿ. ಯಾನ್ ಏತ್ ಸಾರಿ ಕೇಂಡಲ ಅವು ಯಾರಂದ್. ದಾದ ಮನ್ಪುನು, ಬೊಕ್ಕ ಏತುಂದು ಒರಿಯನ ಬಾಯಿರ್ದ್ ಕೇನರ ಆಪುಂಡು. ಯಾನ್ ಅವ್ವೇ ಪನ್ಪುನಿ, ಏತುಂದು ಕೇನರ ಆಪುಂಡು, ಒಂತೆ ಕೇನೊಲಿ ಬುಡೊಲಿ, ಏತುಂದು ಕೇನರ ಆಪುಂಡು. ಪೊಕ್ಕಡೆ ಮನ್ಪಂದಿನ ತಪ್ಪು ಪೂರ ಅಂಚಗೆ ಇಂಚಗೆ ಅಂತ ಏತುಂದು ಕೇನರ ಆಪುಂಡತ. ಸೊ ಬಂಗಡ್ ದೆತೊಂದಿನ ಡಿಸಿಷನ್ ಉಂದು. ಐಕೆ ಮೂಜಿ ದಿನ ಬೋಡಾಂಡ್ ಎಂಕ್ ಐನ್ ಚೂರು ದೆತೊನೆರೆ, ಪಾಸಿಟಿವ್ ಆದ್ ದೆತೊನೆರೆ, ಸ್ಪೋರ್ಟಿವ್ ಆದ್ ದೆತೊನೆರೆ ಚೂರು ಟೈಮ್ ಬೋಡಾಂಡ್. ಅಂಚಾದ್ ಯಾನ್ ವ್ಲಾಗ್ ಪಾಡ್ದಿಜ್ಜಾಂಡ್. ದಾಲ ಮನ್ಪೆರೆ ಆಪುಜಿ ಗೈಸ್. ತುಕ ನೆಕ್ಸ್ಟ್ ಫ್ಯೂಚರ್ ಮಿನಿ ಪಿರ ವ್ಲಾಗ್ ಸ್ಟಾರ್ಟ್ ಮನ್ಪುನೆಂಡ ಮನ್ಪುವೆ. ಇತ್ತೆ ಎಂಕ್ ಸದ್ಯಗಂತೂ ಎಂಕ್ ಇಷ್ಟ ಇಜ್ಜಿ, ಇಷ್ಟ ಇಜ್ಜಿ ಅತ್ತ್, ಇಷ್ಟ ಉಂಡು, ಇಷ್ಟ ಇತ್ತುಂಡಲ ಇಷ್ಟ ಇಜ್ಜಂದ್ಲಕ್ಕ ಕ್ವಿಟ್ ಮನ್ಪೊಡೆ ಆಯಿನ ಪರಿಸ್ಥಿತಿ. ಅಂಚಾದ್ ದಾಲ ಮನ್ಪೆರೆ ಆಪುಜಿ. ಯಾನ್ ಏರಿಂದೇ ನಿಕ್ಲೆಗ್ ಗೊತ್ತುಜ್ಜಿ. ನಿಕ್ಲು ಈತ್ ಸಪೋರ್ಟ್ ಕೊರ್ನವೇ ಎಂಕ್ ಮಸ್ತ್ ಖುಷಿ ಆವೊಂದಿಪ್ಪುನಿ. ಯಾನ್ ದೇ ಮಸ್ತ್ ನಿಕ್ಲೆಗ್ thanks ಪನ್ಪೆ. ಅವು thanks ಪಂಡ ಯಾರಂದ್ ನಿಕ್ಲೆಗ್ ದಾದ ಪನೊಡುಂದು ಎಂಕ್ ಗೊತ್ತಾಪುಜಿ. ಮಸ್ತ್ ಸಪೋರ್ಟ್ ಮಂತುದಾರ್ ನಿಕ್ಲು ಪೂರೆರ್ಲ. ಏರ್ ಮಾತ ಎನ್ನ ವ್ಲಾಗ್ಸ್ ತೂಪರ್, ಏರ್ ಎಂಕ್ ಸಬ್ಸ್ಕ್ರೈಬ್ ಮಂತುದಾರ್ ಪೂರೆರ್ಲ. ಅಂಚಾದ್ ಒಂಜಿ ಒಂಜಿ ಲೆವೆಲ್ಗ್ ಬತ್ತುಂಡು ಎನ್ನ ಲೈಫ್ಲ, ಒಂಜಿ ಬರೂಂದು ಒಂಜಿ ನಂಬಿಕೆ ಬನ್ನಗ ಅವು ಅಡೇಗೆ ಉಂತುಂಡು. ಮಸ್ತ್ ಬೇಜಾರಾಪುಂಡು ಅಂಚಾನಗತ. ದಾದ ಮನ್ಪೆರೆ ಆಪುಂಡು, ದಾಲ ಮನ್ಪೆರೆ ಆಪುಜಿ. ಹಣೆ ಬರಹಡ್ ಎಂಚ ಇಪ್ಪುಂಡು ಅಂಚನೆ ಆಪುನಿ ಅತ, ಅವೊಂಜಿ ಸತ್ಯನೇ. ಎಂಕ್ ಇತ್ತೆ ಗೊತ್ತಾಂಡ ಅವು ಪೂರ.
ಯಾನ್ ಈ ಮೊಬೈಲ್ ದೆತೊನಿಲ್ಲ ಚೂರು ಕಾಸ್ಟ್ಲಿದನೆ ಮೊಬೈಲ್ ಇಪ್ಪಡ್ ಪಂದ್ ಈ ಮೊಬೈಲ್ ದೆತೊನಿಲ್ಲ ಯಾನ್ ಯೂಟ್ಯೂಬ್ ಬೋಡಾದೆ. ಇಜ್ಜಿಂಡ ಯಾನ್ ಈತ್ ಕಾಸ್ಟ್ಲಿದ ಮಾತ ಈತ್ನೆಟ ಯಾನ್ ಒಂಜಿ ದಾಲ ಎಕ್ಸ್ಪೆನ್ಸಿವ್ ಆದ್ ಯಾನ್ ದೆತೊಂದಿನ ಅಂದ್ ಇಜ್ಜಿ. ಉಂದುವೇ ಫಸ್ಟ್ ಟೈಮ್ ಯಾನ್ ಈತ್ ಎಕ್ಸ್ಪೆನ್ಸಿವ್ ಆದ್ ದೆತೊಂದಿನಿ. ಗೋಲ್ಡ್ ಒಂಜಿ ಬುಂಡ. ಅಂಚಾದ್ ಯೂಟ್ಯೂಬ್ ಬೋಡಾದ್ ಯಾನ್ ಏತ್ಲ ಸ್ಟ್ರಗಲ್ ಮಂತೆ, ಮಸ್ತ್ ಸ್ಟ್ರಗಲ್ ಮಂತೆ. ಆಂಡ ಅವು ಸಕ್ಸಸ್ ಆಪುನ ತೋಜಿ ದಾಲ ಪಂಡ ನಿಕಲ್ನ ಸಪೋರ್ಟುದ ವಿಷಯಡ್ ಅತ್ತ್ ಯಾನ್ ಪನ್ಪುನಿ. ಐನ್ ಎಂಕ್ ಪಂಡ್ರೆ ಇಷ್ಟ ಇಜ್ಜಿ ಗೈಸ್, ಅವು ಎಂಕ್ ಬೇತೆನೆ ಒಂಜಿ ವಿಷಯ. ಅಂಚ ಎಂಕ್ ಕಂಟಿನ್ಯೂ ಮನ್ಪೆರೆ ಆವೊಂದಿಜ್ಜಿ, ನಿಕ್ಲೆಗ್ ಅರ್ಥ ಆವೊಂದು ಎನ್ನಿದೆ ಯಾನ್. ಬೇಜಾರ್ಡ್ ಇತ್ತ್ಂಡ ಆಪುಂಡ ಖುಷಿ ಖುಷಿ ಇಪ್ಪೊಡು, ದಾದ ಲೈಫ್ ದಾದ ಬತ್ತುಂಡಲ ಖುಷಿ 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 ಇಪ್ಪೊಡು ಅತ. ಅಂಚಾದ್ ಎನ್ನ ಫ್ಯಾಮಿಲಿ ಸಪೋರ್ಟ್ ಉಂಡು, ಯಾನ್ ಫ್ಯಾಮಿಲಿ ಸಪೋರ್ಟ್ ಇಜ್ಜಿಂದೆ ಪಂತಿಜೆ, ಎನ್ನ ಅಮ್ಮಲ ಸಪೋರ್ಟ್ ಉಲ್ಲೆರ್. ಅಮ್ಮಗ್ಲ ಯಾನ್ ನಿಕ್ಲ್ನ ಕಮೆಂಟ್ಸ್ ಮಾತ ಓದುದು ಪನ್ಪೆ ಒರೊರ ಖುಷಿ ಆಪುಂಡು ಅರೆಗ್ಲ, ತೆಲಿಕೆ ಬರ್ಪುಂಡು ಅರೆ. ಅರೆಗ್ ದಾದಂದ್ ಗೊತ್ತಿಜ್ಜಿ ಯೂಟ್ಯೂಬ್ ಎಂಚಿನ ಐಟ್ ದಾದ ಯೂಸ್ ಉಂಡು ಅವು ಮಾತ ದಾಲ ಗೊತ್ತುಜ್ಜಿ ಅರೆಗ್. ಯಾನ್ ಚೂರು ಚೂರು ಪನ್ನಗ ಮಾತ ಅರೆಗ್ ಖುಷಿ ಆಪುಂಡು. ಅಂಚ ಅಂದ ಅಂಚ ಮಾತ ಪನ್ಪೆರಾ, ಅಂಚ ಮಾತ ಪನಿಯರ ಆಪುಂಡು ಐಟ್ ಮಾತ ಕೇನುವೆರ್ ಅರೆಗ್. ಅಂಚ ಆರ್ ಇನ್ನೋಸೆಂಟ್, ಅರೆಗ್ ದಾಲ ಗೊತ್ತಾಪುಜಾತ್. ಅಂಚಾದ್ ಅಂಚ ಚೂರು ಇತ್ತೆ ಪಿದಾಯಿ ಪೋದು ಬತ್ತಿನಿ ಯಾನ್. ಚೂರು ಪೋಯೆರೆ ಇತ್ತುಂಡು ಸಂಡೆ ಆತ. ಅಂಚ ಅಮ್ಮಲ ಅಮ್ಮ ಉಲ್ಲೆರ್ ಇನಿ ಸಂಡೆ, ಆರ್ ಇಜ್ಜಿಂಡ ಜಾಸ್ತಿ ಇಪ್ಪುಜೆರತ, ಅಂಚ ಇನಿ ಉಲ್ಲೆರ್. ಅಂಚ ಚೂರು ಪಿದಾಯಿ ಮಾತ ಪೋಯೆರೆ ಇತ್ತುಂಡು, ಪೋದು ಬತ್ತೀನಿ. ಪೋದು ಬನ್ನಗ ಎಂಕಾಂಡ್ ಪೊಕ್ಕಡೆ ಯಾನ್ ಅಡೇಗೆ ಸ್ಟಾಪ್ ಮನ್ಪುನ ಬದಲು ಒಂಜಿ ಕ್ಲಾರಿಟಿ ಕೊರ್ದು ಯಾನ್ ನನ ವ್ಲಾಗ್ ಮಂತೊಂದಿಜ್ಜಿ ಒಂಜಿ ನಿಕ್ಲೆಗ್ ವ್ಲಾಗ್ ಮಂತ್ ಪನ್ಕ ವೀಡಿಯೋ ಮಂತ್ ಪನ್ಕ ಅಂದಾಂಡ್, ಐಕೋಸ್ಕರ ಯಾನ್ ಪನೊಂದುಲ್ಲೆ. ಇನಿ ಮುಟ್ಟಲ ಇನಿ ಮುಟ್ಟಗ್ಲ ಎಂಕ್ ಏರ್ ಮಾತ ಎನ್ನ ಸ್ಟಾರ್ಟ್ ವೀಡಿಯೋರ್ದಿಂಚ ಇನಿ ಮುಟ್ಟಲ ಎಂಕ್ ಏರ್ ಮಾತ ಮಸ್ತ್ ಸಪೋರ್ಟ್ ಮಂತುದಾರ್, ಏರ್ ಎನ್ನ ಚಾನಲ್ ಸಬ್ಸ್ಕ್ರೈಬ್ ಮಂತುದಾರ್, ಎನ್ನ ವೀಡಿಯೋಸ್ನು ಡೈಲಿ ಫಾಲೋ ಮಂತೊಂದುಲ್ಲೆರ್ ಅಕ್ಲೆಗ್ ಮಾತ ಮಸ್ತ್ thanks, ಮಸ್ತ್ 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 thanks. ನಿಕ್ಲೆ ಕೈ ಮುಗಿಪೆ ಯಾನ್ ಬೋಡಾಂಡ. ದಾಯೆ ಪಂಡ ಆತ್ ಸಪೋರ್ಟ್ ಮಂತುದಾರ್. ಅವು ಪನ್ಪೆರತ್ತ ಕೈತಲ್ದಕುಲು ಸಪೋರ್ಟ್ ಮಂತೆ ಗುರ್ತೇ ಜನಕ್ಲು ನಿಕ್ಲು ಏರುಂದು ಎಂಕ್ ಗೊತ್ತುಜ್ಜಿ ಈತ್ ಸಪೋರ್ಟ್ ಮಂತುದಾರತ, ಅವೇ thanks, ಅವೇ ಎಂಕ್ ಖುಷಿ. ಅಂಚಾದ್ ನಿಕ್ಲೆ ಮಾತ ನನೊರ ಮಸ್ತ್ thanks ನಿಕ್ಲ್ನ ಸಪೋರ್ಟುಗು. ಯಾನ್ ಏಪಲ ಚಿರಋಣಿ ಆದಿಪ್ಪುವೆ. ಎಂಕ್ ದಾದ ಪನೊಡು ಆಪುಜಿ, ಮಲ್ಲ ಮಲ್ಲ ವರ್ಡ್ಸ್ ಮಾತ ಬಾಯಿಡ್ ಬರೋದುಂಡು. ಓವರ್ ಆ್ಯಕ್ಟಿಂಗ್ ಅಂದ್ ಮಾತ ನನಲ ನೆಕ್ ಪನೊಚಿ, ಉಂದು ಎನ್ನ ಮನಸ್ಸಿರ್ದ್ ಪನೊಂದಿಪ್ಪುನವು. ಅಂಚಾದ್ thank you so much. ಇಡೆಗ್ ಯಾನ್ ಎನ್ನ ವೀಡಿಯೋ ಎಂಡ್ ಮಂತೊಂದುಲ್ಲೆ. ಉಂದು ಎನ್ನ ಲಾಸ್ಟ್ದ ವೀಡಿಯೋ ಆದಿಪ್ಪುಂಡು ಗೈಸ್. ನಿಕ್ಲೆಗ್ ಆದಿಪ್ಪು ಇಂಬಲ್ ಬೇಜಾರಾಪುಂಡು ಪನ್ಪಲ್, ಕಣ್ಣುಡು ಚೂರ್ಲ ನೀರು ಬರ್ಪುಜಿ, ಬೇಜಾರು ಮನ್ಪುಜಲ್ ಅಂದ್. ಮೂಜಿ ನಾಲ್ ದಿನ ಆಂಡ್ ಯಾನ್ ವ್ಲಾಗ್ ಮನ್ಪಂದೆ. ಆ ಮೂಜಿ ನಾಲ್ ದಿನಟ್ ಯಾನ್ ಏತ್ ಬೇಜಾರು ಮಂತುದೆ ಅಂದ್ ಎಂಕ್ ಮಾತ್ರ ಗೊತ್ತು. ಅಂಚಾದ್ ಮಸ್ತ್ thanks ನಿಕ್ಲ್ನ ಸಪೋರ್ಟುಗು. ಉಂದು ಎನ್ನ ಲಾಸ್ಟ್ ವೀಡಿಯೋ ಆದಿಪ್ಪುಂಡು.
ಓಕೆ, ಟಾಟಾ, ಬಾಯ್ ಬಾಯ್. ನನ ಯಾನ್ ನಿಕ್ಲೆಗ್ ವ್ಲಾಗ್ ತೂಯೆರೆ ತಿಕ್ಕುಜಿ ಗೈಸ್, ಸಾರಿ. ಮಸ್ತ್ ಮೋಕೆ ಕೊರ್ತಾರೆ ಮಾತೆರೆಗ್ಲ. Thank you so much. Hey, prank, prank, prank. ನಿಕ್ಲೆ ಮಾತ ಪ್ರ್ಯಾಂಕ್ ಮಂತೆ. ಏರ್ ಮತ ಮಂಗೆ ಪಂಡ ತುಳು ಭಾಷೆಡ್ ಅಂಚನೆ ಪನ್ಪುನಿ, ಮಂಗೆ ಮನ್ಪುನಿಂದ್. ಏರ್ ಮತ ಮಂಗೆ ಏರ್ ಪನ್ಲೆ. ಕೆಲವುದಕ್ಕೆಲ್ಲ ಲಾಸ್ಟ್ ಮುಟ್ಟ ವೀಡಿಯೋ ತೂಂಡಕ್ಲೆ ಗೊತ್ತಾವು. ಲಾಸ್ಟ್ ದನೆ ಸ್ಕಿಪ್ ಮಂತದ ಮಾತ ಲಾಸ್ಟ್ ದನೆ ವೆನ್ನ ವೀಡಿಯೋ ಕ್ಲಿಪ್ ತೂಡ ಗೊತ್ತಾವು ಫಸ್ಟಿಗೆ. ನಿಕ್ಲೇನ್ ಪೂರ ಒಂಜಿ ದಾಯೆ ಪಂಡ ಉಂದು ಎಂಕ್ ಪ್ರ್ಯಾಂಕ್ ಮನ್ಪುನ ಐಡಿಯಾ ಡ್ಯಾನ್ ಇಜ್ಜಾಂಡ್. ನಿಕ್ಲ ಕಮೆಂಟ್ಸ್ ಪೂರ ಬತ್ತಿತ್ತುಡು, ದಾನೆ ನಾಲ್ ದಿನ ಮು ದಾನೆ ಮಸ್ತ್ ದಿನ ಆಂಡ್ ಸುದ್ದಿ ಇಜ್ಜಿ, ವೀಡಿಯೋ ಇಜ್ಜಿ ಇಂದ್. ಐಕ್ ಎಂಕಾಂಡ್ ಇಂಚ ಒಂಜಿ ಐಡಿಯಾ ಬತ್ತುಂಡು, ಪ್ರ್ಯಾಂಕ್ ಮನ್ಪುಗ ಪೊಕ್ಕಡೆ ಅಣ್ಣನ ವ್ಲಾಗ್ ಮನ್ಪುಜಿ ಇಂದ್ ಪನ್ಕ ದಾದ ಮನ್ಪುವೆರ್ ತೂಕ ಅಂದ್. ಐಕೋಸ್ಕರ ಯಾನ್ ಪ್ರ್ಯಾಂಕ್ ಮಂತಿನಿ. ಸಾರಿ ಸಾರಿ, ಎರೆಗಂಡ್ಲ ಬೇಜಾರಾದಿತ್ತುಂಡ ಸಾರಿ. ಆಂಡ ಪ್ರ್ಯಾಂಕ್ ಆಯರತ್ತ ನಿಕುಲು ಮಾತ ಎಂಕ್ ಖುಷಿ. ಎಂಕ್ ಏರೆನಾಂಡಲ ಇಂಚ ಮಂಗೆ ಮನ್ಪುನು ಮಾತ ಪಂಡ ಪಂಡ ಮಾತ ವಿಷಯಡತ್ತು ಪೊಕ್ಕಡೆ ಕುಶಾಲುಗು ಇಂಚ ಮಂಗೆ ಮನ್ಪುನು ಪಂಡ ಅವು ಜಾಲಿ ಒಂಥರ. ನೆಕ್ಕ್ಲ ಇತ್ತೆ ಕಮೆಂಟ್ ಬರುವ ಅಂದ್ ಎಂಕ್ ಆಪುನಿ, ಈ ಎಂಚನ ಮಾತ ವಿಷಯಲ ಮಂಗೆ ಮಂತೊಂದುಲ್ಲ ಪೊಕ್ಕಡೆ ಪೊಕ್ಕಡೆ ಪಂದ್. ಅಂಚತ್ ಏರೆ ಮಾತ ಅರ್ಥ ಆಪುಂಡು ಅಕ್ಲೆಗ್ ಅರ್ಥ ಆವು. ಕುಶಾಲಿಗ್ ಇಂಚನೆ ಫ್ರೆಂಡ್ಸ್ಗ ಆತ್ ಎಂಚಿನಲ್ಲ ಇಂಚ ಮಂಗೆ ಅನ್ಪಿರತ್ತ ಪೊಕ್ಕಡೆ. ಏರ್ ಮಾತ ಮಂಗೆ ಆಯೆರ್ ಎಂಕ್ ಕಮೆಂಟ್ ಮನ್ಪುಲೆ. ಎನ್ನ ಪ್ರ್ಯಾಂಕ್ ಎಂಚ ಇತ್ತುಂಡು ಪನ್ಲೆ. ನಿಕ್ಲ್ ನಂಬುದಿಪ್ಪಾಯೆರ್ ಕೆಲವರು. ಎಂಕ್ ಉಂತು ಆ್ಯಕ್ಟಿಂಗ್ ಮನ್ಪೆರೆ ಮಾತ ಗೊತ್ತುಜ್ಜಿ, ಬುಲ್ತುದು ಮಾತ ಆ್ಯಕ್ಟಿಂಗ್ ಮನ್ಪೆರೆ ಗೊತ್ತುಜ್ಜಿ. ಐಕ್ ಯಾನ್ ಒಂಜಿ ಇಂಚ ಪನ್ನಿ, ನಿಕ್ಲ್ ಪ್ರ್ಯಾಂಕ್ ಆಯೆರೆ ಇಜ್ಜಾರ ಎಂಕ್ ಗೊತ್ತುಜ್ಜಿ. ಆಂಡ ಉಂದು ಒಂಜಿ ಎನ್ನ ಐಡಿಯಾ ಬತ್ತೀನಿ, ಉಂದು ನಿಕ್ಲೆರ್ದಾದ್ರನೆ ಐಡಿಯಾ ಬತ್ತೀನಿ. ಎಂಕ್ ನಿಕ್ಲ್ ಅಂಚ ಕಮೆಂಟ್ಸ್ ಪಾಡಿರ್ತ, ದಾನೆ ಸುದ್ದಿ ಇಜ್ಜಿ, ದಾನೆ ಸುದ್ದಿ ಇಜ್ಜಿ ಇಂದ್. ಅಪಗ ಎಂಕ್ ಐಡಿಯಾ ಬತ್ತೀನಿ. ಇಜ್ಜಿ ಯಾನ್ ಪ್ರ್ಯಾಂಕ್ ಮನ್ಪುನ ನೆಟ್ಟೆ ಇಜ್ಜಾಂಡ್, ಇನಿ ಒಂಜಿ ವ್ಲಾಗ್ ಮಂತ್ ಪಾಡ್ಗ ಅಂದಿತ್ತೆ ಅಂಚಾದ್. Thank you ಈ ಐಡಿಯಾ ಕೊರ್ನೇಕ್, ಎಂಕ್ ಖುಷಿ ಆವೊಂದುಂಡು. ಎಸ್, ಯಾನ್ ಪ್ರ್ಯಾಂಕ್ ಮನ್ಪುನೆಟ್ ಸಕ್ಸಸ್ ಆತೆ ಅಂದ್ ಎನ್ನುವೆ ಯಾನ್, ಬೊಕ ಗೊತ್ತುಜ್ಜಿ. ಎಂಕ್ ಕಮೆಂಟ್ ಮಂತ್ ಪನ್ಲೆ ನಿಕ್ಲ್ ಪ್ರ್ಯಾಂಕ್ ಆಯೆರೆ ಇಜ್ಜಾರ ಅಂದ್, ಓಕೆನಾ? ಅತ್ತು ಗೈಸ್, ಯಾನ್ ಯೂಟ್ಯೂಬ್ ಸ್ಟಾರ್ಟ್ ಮಂತುದು ಎನ್ನ ಆಸೆಡ್. ಯಾನ್ ಯಾನ್ ಪಂತೆ ಎಂಕ್ ಏರ್ನ ಸಪೋರ್ಟ್ ಇಜ್ಜಿ, ನಮ್ಮಲ್ಲಿ ಜಿಲ್ಲದಕ್ಲೆನ ಸಪೋರ್ಟ್ ಉಂಡು. ಯಾನ್ ಎನ್ನ ಇಷ್ಟಡ್ ಉಂದು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಂತುದಿಂದು. ಯಾನ್ ಉಂದೆನ್ ಕ್ವಿಟ್ ಮನ್ಪೆರೆ ಉಂಡಾ ದಾದ ಅವಸ್ಥೆ? ಏರ್ ದಾದ ಪಂಡಲ ಯಾನ್ ಉಂದೆನ್ ಕ್ವಿಟ್ ಮನ್ಪುಜಿ. ಈತ್ ಸಪೋರ್ಟ್ ಕೊರ್ತಾರೆ ನಿಕುಲು, ಈತ್ ಸಬ್ಸ್ಕ್ರೈಬ್ ಮಂತುದಾರ್, ಈತ್ ಬೇಗ ಈತ್ ಗ್ರೋ ಆಂಡ್ ಗ್ರೋ ಆಂಡ್ ಪಂಡ ಒಂಜಿ ಎಲ್ಯ ಮಟ್ಟಗಾಂಡಲ ಗ್ರೋ ಆಂಡ್. ನನ ಯಾನ್ ಉಂದೆನ್ ಸ್ಟಾಪ್ ಮನ್ಪೆರೆ ಉಂಡ? ಇಜ್ಜಪ್ಪ, ಅವು ಕನಟಲ ಸಾಧ್ಯ ಇಜ್ಜಿ. ನನ ಕಂಟಿನ್ಯೂ ಮಂತೊಂದೇ ಪೋಪುನಿ ಅತ್ತಂದೆ ಉಂತವುನ ಸೀನೇ ಇಜ್ಜಿ. ಅಂಚ ನಿಕ್ಲೆನ್ ಮಾತ ಒಂಜಿ ಎಂಚಿನ ಪನ್ಪುನಿ ಪ್ರ್ಯಾಂಕ್ ಮಂತೆ, ಎಂಕ್ ಅವ್ವೇ ಖುಷಿ ಆವೊಂದುಂಡು.
ಯಾನ್ ಎಂಡ ಇಂಚಲ ಔಟ್ಸೈಡ್ಲ ಕೆಲವೆರ್ ಕೇನೊಂದಿತ್ತೆರ್, ದಾನೆ ವ್ಲಾಗ್ ಪಾಡ್ದಿಜ ದಾನೆ. ಅಕ್ಲ್ಡಲ ಯಾನ್ ಪಂತೆ, ಯಾನ್ ನನ್ನ ವ್ಲಾಗ್ ಮನ್ಪುಜಿ, ಕಂಟಿನ್ಯೂ ಮನ್ಪುಜಿ, ಯಾನ್ ನನ ಕ್ವಿಟ್ ಮನ್ಪುನಿ. ಅಂಚಾದ್ ಅಕಲೆಗ್ಲ ಇತ್ತೆ ಶಾಕ್ ಆವು ಉಂದೆನ್ ತೂಂಡ. ಕೆಲವುದಕ್ಲೆಗ್ ಅವ್ವೆ ಪಂಡತ ಹೇಟರ್ಸ್ನಕ್ಲೆ ಅಕ್ಲೆ ಮಾತ ಖುಷಿ ಆದಿಪ್ಪುವರ ತೂಂಡ. ಯಾನ್ ಬುಲಿಪೊಡುಂದು ಮಾತ ಎನ್ನಿನಿ ಗೈಸ್, ಚೂರು ನೀರು ಮಾತ ಪಾಡ್ಗ ಇಡೆಗ್, ಚೂರು ನೀರು ಕೊನತ್ ಪಾಡ್ಗ ಬುಲಿಪುಲಕ ಮನ್ಪುಗ ಬೊಕ ಅವು ಒವ್ವಾರೆ ಡ್ರಾಮಾ ಆಯ್ಲಕ ಆಪುಂಡು ಪಂದ್ ಐಕ್ ಬೊಕ ಮಂತಿಜೆ. ಸಿಂಪಲ್ ಆದ್ ಒಂಜಿ ಪ್ರ್ಯಾಂಕ್ ಮನ್ಪುಗ ಅಂದ್. ಫಸ್ಟ್ ನಿಕ್ಲೇನೆ ಯಾನ್ ಪ್ರ್ಯಾಂಕ್ ಮಂತೀನಿ. ಪ್ರ್ಯಾಂಕ್ ವೀಡಿಯೋ ಮನ್ಪೊಡಿತ್ತನೆ ಎರೆಗಾಂಡ ಅಮ್ಮಗ ಎರೆಗಾಂಡ್ಲ, ಆಂಡ ನಿಕ್ಲೇನೆ ಪ್ರ್ಯಾಂಕ್ ಮಂತೀನಿ. ನಿಕ್ಲೆ ಬೇಜಾರಾದಿತ್ತಂಡ ಸಾರಿ, ಯಾನ್ ಸೀರಿಯಸ್ ಆದ್ ಮಂತಿನಿ ಅತ್ತೊಂದು ಕಾಮಿಡಿ ಪೊಕ್ಕಡೆ ಒಂಜಿ ಕುಸಲ್ಗ್, ಸೀರಿಯಸ್ ಆದ್ ಚೇರ್ಲ. ಏನ ಎಂಕ್ಲೇನೆ ಪ್ರ್ಯಾಂಕ್ ಮಂತಲ್ಲ, ಎಂಕುಲು ಸಪೋರ್ಟ್ ಮಂತದು ಅಂಚ ಮಾತ ಎನ್ನೊಚಿ, ದಯ ಮಂತುದು ಎನ್ನೊಚಿ. ಯಾನ್ ಅಂಚ ಮಾತ ಅತ್ತು ಮಂತೀನಿ, ಎಂಕೊಂಜಿ ಕುಶಾಲ ಕಾಮಿಡಿ ಮಂತೀನಿ ಯಾನ್ ಆತೆ. ದಾದ ಗೊತ್ತುಂಡಾ, ಯಾನ್ ಯಾನುಂಡತ್ತ ಒಂಜಿ ಹೈಸ್ಕೂಲ್ ಮುಟ್ಟ ಯಾನ್ ಮಸ್ತ್ ತೋರ ಇತ್ತೆ, ದಪ್ಪ ಇತ್ತೆ ಯಾನ್. ಐದು ಬೊಕ್ಕ ಪಿ ಯು ಸಿ ಇಡ್ಲ ಅಂಚನೆ, P U C second P U C ಬನ್ನಗ ಯಾನ್ ಎಂಕಲ್ ಲೇಬಲ್ ಪಾಡೊಂದಿತ್ತತ, ಬೀಡಿ ಪಾಡೊಂದಿತ್ತತ. ಯಾನ್ ಪಂಡತ ಅವು ಪಾರ್ದದಾಯ್ತನ ಗೊತ್ತುಜ್ಜಿ, ಎಂಕ್ ಹೆಲ್ತ್ಗ್ ಅವು ಪತ್ತಿಜ ದಾದನ, ಮಸ್ತ್ ಸಪುರಾಯ ಬಚ್ಚಿದ್ ಪೋದಿತ್ತೆ, ಮಸ್ತ್ ಪಂಡ ಮಸ್ತ್ ಸಪುರ ಆದಿತ್ತೆ. ಡಿಗ್ರಿಡ್ಲ ಅಂಚನೆ ಸಪೂರ ಇತ್ತೆ, ಎಲ್ಕೋಟೆ ಮಾತ ನರುವಂಟೆ ಅಂಚ ಮಾತ ಪನೊಂದಿತ್ತೆರ್. ಇತ್ತೆ ಡಿಗ್ರಿ ಆದ್ ಬೊಕ್ಕಲ ಒಂತೆ ಸಮಯ ಸಪುರನೆ ಇತ್ತೆ. ಇತ್ತೆ ಬೇಲೆ ಮಾತ ಪೋದೈಕ ಇತ್ತೆ ಚೂರು ಚೂರೇ ದಪ್ಪ ಆವೊಂದುಲ್ಲೆ. ಎಂಕ್ ಖುಷಿ, ಎಂಕ್ ವೆಯ್ಟ್ ಗೈನ್ ಆವೊಂದುಲ್ಲೆ ಯಾನ್. ಅಂಚ ಯಾನ್ ಏಪಲ ಸಂಡೆ ಮಾತ ಪೇಂಟೆಗ್ ಪೋಪೆ, ಅಪಗ ಯಾನ್ ಅಲ್ಪ ವೆಯ್ಟ್ ಚೆಕ್ ಮನ್ಪುನಿ. ಅಲ್ಪ ಒಂಜಿ ತರಕಾರಿ ಅಂಗಡಿ ಉಂಡು, ಅಲ್ಪ ಉಂದುಂಡು ವೇಯಿಂಗ್ ಮೆಷಿನ್ ಉಂಡು. ಅಂಚ ಐಟ್ ಐಟ್ ತೂಪುನಿ ಯಾನ್, ಚೆಕ್ ಮನ್ಪುನಿ. ಅಪಗ ಪೋನಗ ಚೂರು ಜಾಸ್ತಿ ಆದಿತ್ತೆ, ಐದಕ್ಕೊರ ಪೋನಗ ಐದು ಚೂರು ಜಾಸ್ತಿ ಆದಿತ್ತೆ, ಇತ್ತೆ ಪೋನಗ ಚೂರು ಜಾಸ್ತಿ ವೆಯ್ಟ್ ಗೈನ್ ಆತೆ. ಅಂಚ ಖುಷಿ ಆಂಡ್ ಎಂಕ್. ಮಸ್ತ್ ಸಪುರ ಇತ್ತುಂಡಲ ಇಷ್ಟ ಆಪುಜಿ, ಒಂಜಿ ಅಂದಾಜಿ ಇಪ್ಪೊಡು ವೆಯ್ಟ್ ಪೂರ. ಒಂಜಿ ಲೆವೆಲ್ ಕರೆಕ್ಟ್ ಲೆವೆಲ್ಗೆ ಬೈದೆ ಎನ್ನ ಹೈಟ್ಗ್. ಯಾನ್ ಹೈಟ್ ಉಲ್ಲೆದ ಮಸ್ತ್, ಅಂಚ ಯಾನ್ ಸಪೂರ ತೋಜುನಿ ತೋರ ಇತ್ತುಂಡಲ. ಹೈಟ್ ಇತ್ತಿನಕಲ್ ಅಂಚನೆ ಏತ್ ತೋರಾಂಡಲ ಅಕಲ್ ಸಪೂರನೆ ತೋಜುವೆರ್, ಉದ್ದ ತೋಜುವೆರತ್ತ ಅಂಚಾದ್. ಈ ಕುದ್ಯ ಇತ್ತಿನಕಲ್ ಚೂರು ತೋರಾಂಡ ಮಸ್ತ್ ತೋರ ತೋಜುವೆರ್ ಅಂಚಾದ್. ಇತ್ತೆ ಯಾನ್ ಹೈಟ್ಗ್ ತಕ್ಕ ವೆಯ್ಟ್ ಎಲ್ಲ ಉಲ್ಲೆ ಆವೊಂದುಂಡು, ಅಂಚ ಖುಷಿ ಎಂಕ್. ಬೊಕ ಎನ್ನ ಈ ಪಿಂಪಲ್ ಮಾತ ಮಾರ್ಕ್ಸ್ ಇತ್ತು ಉಂದು ಮಾರ್ಕ್ ಇತ್ತುನತ, ಅವು ಮಾತ ಇತ್ತೆ ಚೂರು ಪೋವೊಂದು ಮಾತ ಬೈದುಂಡು. ಇಜ್ಜಿಂಡ ದುಂಬು ಮಾತ ಏತ್ ಇತ್ತುಂಡು ಗೊತ್ತುಂಡ. ಇತ್ತೆ ಯಾನ್ ಮಸ್ತ್ ಸಮಯ ಉಂಡು, ಮಸ್ತ್ ಚೂರು ಚೂರು ಕಮ್ಮಿ ಆವೊಂದುಂಡು. ದುಂಬು ಪೂರ ತೂವೊಡಿ ಅಬ್ಬಾ ಏತ್ ಇತ್ತುಂಡು ಪಿಂಪಲ್ ಬೂರುನಿಲ, ಪಿಂಪಲ್ದ ಕಲೆಲ ಒರಿಯುನಿ, ಅಬ್ಬಾ ಇಡೀ ಮೋನೆ ಮುಟ್ಟೆರ ಆವೊಂದಿಜ್ಜಂಡ್ ಬೇನೆಡ್, ಅಂಚ ಮಾತ ಇತ್ತುಂಡು. ಇತ್ತೆ ಕಮ್ಮಿ ಆವೊಂದುಂಡು. ಅವು ಪನ್ಪೆರತ ಒಂಜೊಂಜಿ ಟೈಮ್ ಅವು ಆಟೋಮೆಟಿಕ್ ಪೋಪುಂಡು, ಅಂಚ ಚೂರು ಚೂರೇ ಪೋವೊಂದುಂಡು. ಐಕ್ ಇತ್ತೆ ಯಾನ್ ಐಕ್ ದಾಲ ಮುಟ್ಟವುನಲ್ಲ ಇಜ್ಜಿ, ದಾಲ ಕ್ರೀಮ್ ಅವನು ಕ್ರೀಮ್ ಅಂತ ಯಾನ್ ಮುಟ್ಟವುಜಿ. ಇಂಚ ದಾದಾಂಡಲ ಮೆಡಿಕಲ್ರ್ದ್ ಮಾತ ದೆತೊಂದು ಒಂಜಿ ದೆತೊನೊಂದಿತ್ತೆ ಕ್ರೀಮ್. ಸಿರಮ್ ಪೂರಲ ಇತ್ತೆ ಉಂತದೆ ಯಾನ್ ಮುಟ್ಟವೊಂದಿಜ್ಜಿ. ಸಿರಮ್ ಮುಟ್ಟಂಡ ಎಡ್ಡೆನೆ, ಮಾರ್ಕ್ ಇಜ್ಜಿಂಡಲ ಸಿರಮ್ ಮುಟ್ಟಂಡ ಎಡ್ಡೆನೆ. ಸಿರಮ್ ದಾದನ ಉಂತದೆ ಯಾನ್, ನನೊರ ದೆತೊನೊಡು. ಯಾನ್ ಯೂಸ್ ಮನ್ಪುನಿ ಉಂದು Garnier Garnier vitamin C serum ಉಂಡತ, ಅವು ಮಸ್ತ್ ಬೆಸ್ಟ್ ಉಂಡು ಗೈಸ್. ಎನ್ನ ಸ್ಕಿನ್ ಎನ್ನ ಸ್ಕಿನ್ಗೆ ನಿಕಲೇನಿಲ್ಲ ಎಂಕ್ ಒವ್ಲ ಆಪುಜಿ ಯಾನ್ ಪನೊಂದಿತ್ತೆತ. ಅವು ಎಂಕ್ ಎನ್ನ ಸ್ಕಿನ್ಗೆ ಪತ್ತಿನಾತ ಒವ್ಲ ಪತ್ತಿಜಿ, ಮಸ್ತ್ ಬೆಸ್ಟ್ ಉಂಡು. ನಿಕ್ಲೆಗ್ಲ ಏರೆಗಾಂಡ್ಲ ಬೋಡಿತ್ತಿನ ದೆತೊನೊಲಿ. ವಿಟಮಿನ್ ಸಿ ಸಿರಮ್ ಆನ್ಲೈನ್ ಇಡ್ಲ ತಿಕ್ಕುಂಡು, ಮೆಡಿಕಲ್ ಇಡ್ಲ ತಿಕ್ಕುಂಡು. ಐನ್ ಒಂದು ಡೇ ಬೊಕ ನೈಟ್, ಒಂಜಿ ನೈಟ್ ಮಾತ್ರ ಜೆಪ್ಪುನೆಕ್ ದುಂಬು ಫೇಸ್ ವಾಶ್ ಮಂತುದು ಮುಟ್ಟದು ಜೆತ್ತುಂಡಲ ಯಾರುಂಡು, ಚೂರು ಮುಟ್ಟಂಡಲ ಯಾರುಂಡು. ಒಂಜಿ ರಡ್ಡ್ ಡ್ರಾಪ್ಸ್ ಕೈಕ್ ಪಾರ್ದ್ ಐನ್ ಸ್ಪ್ರೆಡ್ ಮಂತುಂಡ ಮೋನೆಗ್. ಬೊಕ ಡೇ ಬೇಲೆಗ್ ಪೋನಗಲ ಚೂರು ಮುಟ್ಟಂಡಲ ಆಪುಂಡು, ಮುಟ್ಟ ಇಜ್ಜಿಂಡಲ ಆಪುಂಡು. ಯಾನ್ ಡೇಲ ಯೂಸ್ ಮಂತೊಂದಿತ್ತೆ, ನೈಟ್ಲ ಯೂಸ್ ಮಂತೊಂದಿತ್ತೆ. ಐರ್ದಾದ್ರನೆ ಚೂರು ಜಾಸ್ತಿ ಎನ್ನ ಸ್ಕಿನ್ಡ್ ಮಾರ್ಕ್ ಮಾತ ಇತ್ತಿನವು ಕಮ್ಮಿ ಆತಿನಿ. ಇತ್ತೆಲ ಉಂಡು, ಇಜ್ಜಿಂದ್ ಪನ್ಪುಜಿ ಯಾನ್, ಉಂಡು, ಚೂರು ಚೂರೇ ಕಮ್ಮಿ ಆವೊಂದುಂಡು. ಐತಾತಿಗೆ ಬುಡ್ದು ಬುಡ್ತೆ ಅವೇ, ಐತಾತಿಗೆನೆ ಕಮ್ಮಿ ಆವಡ್, ದಾಲ ಮುಟ್ಟವನ ಬುಡ್ಚಿಂದ್. ದುಂಬೊರ್ದಿಂಚಲ ಅಂಚನೆ ಯಾನ್ ಅಂಚ ದಾಲ ಮುಟ್ಟಾವುಜಿ. ಅವೇ ಸಿರಮ್ ಇಂಚಿಪಗ ಯಾನ್ ಯೂಸ್ ಮಂತಿದ್ದೆ, ಮಸ್ತ್ ಸಮಯದಲ್ಲ ಆತಿಜಿ. ಓಕೆ ಗೈಸ್, ನನ ಎಂಕ್ಲು ಪೇಂಟೆ ಪೋದಿತ್ತ, ಬನ್ನಗ ಕೋರಿ ಕೊನತ, ಬೊಕ ಅಣ್ಣಗ್ ತರಕಾರಿ, I ತರಕಾರಿ ತಿನ್ಪುನಿಯತ ಅಂಚ. ಬೊಕ ಕ್ಯಾಪ್ಸಿಕಮ್ ಮುಂಚಿ ಉಂಡತ, ಅವು ಕೊನತ ಮುಂಚಿ ಕಾಯ್ಪುಗ ಅಂದ್. ಮಸ್ತ್ ದಿನ ಆದಿತ್ತು ಮುಂಚಿ ಕಾಯ್ಪಂದೆ, ಅಂಚ ಮುಂಚಿ ಕಾಯ್ಪುಗ ಅಂದ್. ಅಂಚ ಇತ್ತೆ ಐಕ್ ಪೂರ ರೆಡಿ ಮನ್ಪೊಡು. ಬೊಕ ಕೋರಿ ಮಾತ ಚೂರು ಕ್ಲೀನ್ ಮನ್ಪೆರುಂಡು. ಅಂಚ ಇನಿತ ವ್ಲಾಗ್ ಇಡೆಗೆ ಉಂತಾವೊಂದುಲ್ಲೆ. ನಾನೊರ ಸಾರಿ ಕೇನೊಂದುಲ್ಲೆ ನಿಕ್ಲೆಗ್ ಪ್ರ್ಯಾಂಕ್ ದಾದ್ರ ಬೇಜಾರಾದಿತ್ತನ. ಕಾಮಿಡಿ ಮಂತಿನಿ ನಾನು ಕುಶಾಲ್, ಓಕೆನಾ? ಅಂಚ ನನ್ನ ನೆಕ್ಸ್ಟ್ ವ್ಲಾಗ್ ತಿಕ್ಕುಗ. ಆತ್ನೇಟ ಟಾಟಾ, ಬೈ ಬಾಯ್.